ಯಾವ ಕರ್ಮ ಮಾಡಬೇಕು? ನಿತ್ಯ ಕರ್ಮ, ನಿಷಿದ್ಧ ಕರ್ಮ, ವಿಹಿತ ಕರ್ಮ. ನಿತ್ಯ ಕರ್ಮ ಇರುತ್ತದೆ, ಊಟ ಮಾಡೋದು, ಮಲಗಿ ನಿದ್ರೆ ಮಾಡೋದು, ಏಳೋದು, ಮುಖ ತೊಳ್ಕೊಳ್ಳೋದು, ಪುನಃ ಊಟ ಮಾಡೋದು, ಇದೆಲ್ಲ ನಿತ್ಯ ಕರ್ಮಗಳು. ಈ ಥರದ ನಿತ್ಯ ಕರ್ಮಗಳು ನಮ್ಮ ಮೇಲೆ ವಿಶೇಷ ಏನು ಪ್ರಭಾವ ಬೀರೋದಿಲ್ಲ. ನಿಷಿದ್ಧ ಕರ್ಮ ಅಂತಿರ್ತದೆ. ಯಾವುದನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳುತ್ತವೋ, ಯಾವ ಕರ್ಮಗಳನ್ನು ಹಿರಿಯರೆಲ್ಲ ಹೇಳ್ತಾರೋ ಮಾಡಬಾರ್ದು ಅಂತ, ಅದನ್ನೇ ಮಾಡ್ತೀನಿ ಅಂತ ಹೋಗೋದು, ಅದೆಲ್ಲ ನಿಷಿದ್ಧ ಕರ್ಮಗಳು. ಆಮೇಲೆ ಮಾಡಬೇಕಾದ ಕರ್ಮಗಳು ಅಂತಂದರೆ ಇದು ಸತ್ಕರ್ಮಗಳು ಬೇರೆ ಇರುತ್ತವೆ. ವಿಹಿತ ಕರ್ಮ ಅಂತ, ಅದು ನಮಗೆ ಹಿತವನ್ನುಂಟು ಮಾಡ್ತದೆ, ನಮಗೆ ಒಳ್ಳೆಯದನ್ನುಂಟು ಮಾಡ್ತದೆ. ಅದನ್ನು ಮಾಡಬೇಕು, ಆದರೆ ಎಷ್ಟೋ ಜನ ಮಾಡೋದಿಲ್ಲ. ಮಾಡಬಾರ್ದು ಅಂತ ಹೇಳಿದ್ದನ್ನು ಮಾಡಿ ನೋಡೋಣ ಅಂತ ಹೊರಡ್ತಾರೆ. ಎಳೆಯ ಮಕ್ಕಳು, ಅವುಗಳ ಮುಂದೆ ನೀವು ದೀಪನ ಇಟ್ಬಿಡಿ, ಅದು ಹಿಡಿಗೆ ಹೋಗುತ್ತೆ. ಏ ಹಿಡಿಬೇಡಪ್ಪ, ಸುಡುತ್ತೆ ಅದು. ಹೇಗೆ ಸುಡುತ್ತೆ ನೋಡೋಣ ಅಂತ ಹಿಡ್ದೇ ಬಿಡುತ್ತದೆ. ಆಮೇಲೆ ಅಮ್ಮ ಅಂತ ಬರ್ತದೆ. ಆಮೇಲೆ ಅದಕ್ಕೆ ಹೇಳಬೇಕಾಗಿಲ್ಲ ಇನ್ಮೇಲೆ ಹಿಡಿಬೇಡ ಅಂತ, ಅದು ಕಲ್ತ್ಕೊಳ್ತದೆ. ಹೀಗೆ ಈ ಮನುಷ್ಯ ಜೀವ, ಮನುಷ್ಯ ಇದಾನಲ್ಲ, ಕೆಲವರು ಬಹಳ ಕಷ್ಟ ಅನುಭವಿಸ್ತಾ ಇರ್ತಾರೆ, ಕೆಲವರು ಸುಮ್ಮನೆ ಸುಖವಾಗೇ ಇರ್ತಾರೆ. ಜೀವನ ಉದ್ದಕ್ಕೂ ಸುಖವಾಗೇ ಇದ್ದು ಕೊನೆಗೆ ಒಂದು ದಿವಸ ಸುಖವಾಗೇ ಸತ್ತೋಗ್ತಾರೆ. ಸಾಯೋದ್ರಲ್ಲೂ ಒಂಥರ ಸುಖ ಅನುಭವಿಸ್ತಾ ಇರ್ತಾರೆ ಅವರು. ಇನ್ನು ಕೆಲವರು ಜೀವನದ ಉದ್ದಕ್ಕೂ ಸಾಯ್ತಾನೆ ಇರ್ತಾರೆ. ಏನಿರ್ಬೋದು ಇದಕ್ಕೆಲ್ಲ ಕಾರಣ? ಕಾರಣ ಇಲ್ಲದೆ ಕಾರ್ಯ ಇಲ್ಲ. ಒಂದು ಕಾರ್ಯವಾಗಿದ್ದರೆ ಅದಕ್ಕೆ ಹಿನ್ನೆಲೆಯಲ್ಲಿ ಒಂದು ಕಾರಣ ಇದೆ ಅಂತ ಅರ್ಥ. ನಾವು ಉಣ್ಣಬೇಕಾದ್ರೆ ಮಾಡಿರಬೇಕು, ಅದಕ್ಕೋಸ್ಕರ ಮಾಡಿದ್ದುಣ್ಣು ಮಹಾರಾಯ. ಬಿತ್ತಿದಂತೆ ಬೆಳೆ. ಬೇವಿನ ಬೀಜವ ಬಿತ್ತಿ ಮಾವಿನ ಹಣ್ಣನ್ನ ನಾವು ನಿರೀಕ್ಷಿಸಿದರೆ ಸಾಧ್ಯವೇ? ಜನ ಹಾಗೂ ತಿಳಿತಾರೆ, ಮಾವಿನ ಹಣ್ಣೇ ಬರಲಿ, ದೊಡ್ಡ ಮರ, ಬೇವಿನ ಮರ ಅಂದ್ರೆ ಬಹಳ ದೊಡ್ಡ ಮರ ನೋಡಿ, ದೊಡ್ಡ ಮರ ಬೆಳೆಸ್ಬಿಟ್ಟು ತುಂಬ ಹಣ್ಣು ತಿನ್ನೋಣ, ಮಾವಿನ ಹಣ್ಣು ತಿನ್ನೋಣ ಅಂತ ಎಕ್ಸ್ಪೆಕ್ಟ್ ಮಾಡಿದರೆ ಸಾಧ್ಯವಿಲ್ಲ. ನಾವೇನು ಮಾಡ್ತೀವೋ ಅದನ್ನೇ ಪಡಿತೇವೆ. ನಾವು ಯಾವ ಕ್ಷಣದಲ್ಲಿ ಯಾವ ಸುಖವನ್ನು ಅನುಭವಿಸ್ತಾ ಇದ್ದೇವೋ ಅದನ್ನು ಅನುಭವಿಸೋದಕ್ಕೆ ಒಂದು ಹಿನ್ನೆಲೆಯಲ್ಲಿ ಒಂದು ಕಾರಣ ಇದೆ. ಸ್ವಾಮಿ ವಿವೇಕಾನಂದರು ಬಹಳ ಚೆನ್ನಾಗಿ ಹೇಳ್ತಾರೆ ಅದನ್ನ. ಏನು ಅಂತಂದ್ರೆ, ಜಗತ್ತಿನಲ್ಲಿ ಪ್ರತಿಯೊಂದು ಕೂಡ ಸೈಕಲ್, ಒಂದು ರೌಂಡ್. ಅದಕ್ಕೆ ಧರ್ಮ ಚಕ್ರ ಅಂತಿದೆ ನೋಡಿ. ಚಕ್ರ ಚಕ್ರ ಅಂತ ಹೇಳ್ತಕ್ಕಂಥದ್ದು ಬಹಳ ಚೆನ್ನಾಗಿದೆ. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿರುಗಿಸ್ತದೆ, ನಮ್ಮನ್ನು ತಿರುಗಿಸ್ತದೆ. ನಾವು ಆ ಚಕ್ರದಲ್ಲಿ ತಿರುಗ್ತಾ ಇರ್ತೀವಿ, ಗೊತ್ತೇನೋ, ಹುಡ್ತಾ ಇರ್ತೀವಿ, ಬೆಳೀತಾ ಇರ್ತೀವಿ, ಇರ್ತೀವಿ ಅಂತ ತಿಳ್ಕೊತೇವೆ, ಹೊರಟೋಗ್ತಿರ್ತೀವಿ. ಹುಟ್ಟು ಸಾವು, ಹುಟ್ಟು ಸಾವು, ಇದೊಂದು ಚಕ್ರ. ಹಗಲು ರಾತ್ರಿ, ಹಗಲು ರಾತ್ರಿ, ಒಂದು ಚಕ್ರ. ಮಳೆಗಾಲ ಚಳಿಗಾಲ ಸೆಕೆಗಾಲ, ಮಳೆಗಾಲ ಚಳಿಗಾಲ ಸೆಕೆಗಾಲ, ಒಂದು ಚಕ್ರ. ಯಾವತ್ತು ತಗೊಳ್ಳಿ ಒಂದು ಚಕ್ರ. ಹಾಗೇನೇ ನಮ್ಮ ಕಾರ್ಯಕ್ರಮಗಳು ಹಾಗೇನೆ, ಪ್ರತಿ ಗುರುವಾರ ಒಂದು ಬುಧವಾರ ನಡೀತಾನೆ ಇರುತ್ತೆ, ಒಂದು ಯಾವುದೋ ವಾರ ಬಂತು ನಡೀತಾ ಇರುತ್ತೆ. ಈ ಚಕ್ರದಲ್ಲಿ ಜೀವಕೋಟಿಗಳೆಲ್ಲ ಸಿಕ್ಕಾಕೊಂಡ್ಬಿಟ್ಟು ಕೆಳಗಡೆ ಮೇಲೆ ಹೋಗುತ್ತೆ. ಚಕ್ರ ಅಂದ್ರೆ ನೋಡಿ ಯಾವಾಗಲೂ ಹೀಗೆ ಸಂಚಾರ ಆಗಿರುತ್ತೆ ನೋಡಿ, ಹೀಗೆ ಮೇಲೆ ಕೆಳಗೆ ಮೇಲೆ, ನಾವೆಲ್ಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇರ್ತೀವಿ. ಕೆಳಗೆ ಹೋಗೋದು ಚಕ್ರ ಕೆಳಗೆ ತಿರುಗಿದ್ರೆ ನಾವು ಕೆಳಗೆ ಹೋಗ್ತೀವಿ, ಮೇಲೆ ತಿರುಗಿದ್ರೆ ಮೇಲೆ ಬರ್ತೀವಿ. ಈ ರೀತಿಯಲ್ಲಿ ನಮ್ಮ ಅವಸ್ಥೆ. ನಾವು ಸದಾ ಆನಂದವಾಗಿರ್ಬೇಕಾದ್ರೆ ಸದಾ ಸತ್ಕರ್ಮ ನಿರತರಾಗಿರ್ಬೇಕು. ಆದರೆ ಮನುಷ್ಯ ಏನು ಮಾಡ್ತಾನೆ, ಕೆಲವು ಸತಿ ಒಳ್ಳೆ ಕೆಲಸ ಮಾಡ್ತಾನೆ, ಕೆಲವು ಸತಿ ಕೆಟ್ಟ ಕೆಲಸ ಮಾಡ್ತಾನೆ. ಅದರಿಂದ ಒಂದಷ್ಟು ಒಳ್ಳೆ ಸಿಗ್ತಾ ಇರ್ತದೆ, ಒಂದಷ್ಟು ಕೆಟ್ಟ ಸಿಗ್ತಾ ಇರುತ್ತೆ. ಸ್ವಾಮಿ ವಿವೇಕಾನಂದರು ಈ ನಾ ಮಾಡಿದ ಕರ್ಮ ಬಲವಂತವಾದರೆ ಅಂತ, ನಾ ಮಾಡಿದ ಕರ್ಮ ಅಂತ ಹೇಳ್ತಕ್ಕಂಥದ್ದು ಅದು ಮುಗಿಸ್ಕೊಂಡು ನಮ್ಮ ಹತ್ರಕ್ಕೆ ಬರ್ತದೆ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಒಂದು ಹೂವನ್ನು ನಾವು ಎಸೆದ್ಬಿಟ್ರೆ ಅದು ತನ್ನ ಒಂದು ವೃತ್ತವನ್ನು ಮುಗಿಸ್ಕೊಂಡು, ವೃತ್ತ ಅಂತಂದ್ರೆ ರೌಂಡು, ಆ ರೌಂಡನ್ನು ಮುಗಿಸ್ಕೊಂಡು ಬಂದ್ಬಿಟ್ಟು ಹಿಂದ್ಗಡೆ ಬಂದು ಫಟಾರ್ ಅಂತ ಬಡಿತದೆ. ಹೂವು ನಮ್ಮ ತಲೆಗೆ ಬಡಿದ್ರೆ ಹೇಗಿರುತ್ತೆ? ಬಹಳ ಮೆತ್ತಗಿರ್ತದೆ, ಸುವಾಸನೆ ಬರ್ತಾ ಇರುತ್ತೆ. ಮಲ್ಲಿಗೆ ಹೂವು ಸುವಾಸನೆ ಬರ್ತಾ ಇರುತ್ತೆ. ಅಯ್ಯೋ, ಯಾರೋ ಹಿಂದ್ಗಡೆಯಿಂದ ಒಂದು ಹೂವು ಬಡಿದ್ರು, ಎಷ್ಟು ಚೆನ್ನಾಗಿದೆ ಅದು, ಇದೇನೋ ಶುರುವಾಯಿತು. ನಾವೊಂದು ಕಲ್ಲನ್ನು ಎಸ್ದು ಬಿಟ್ಟಿರ್ತೀವಿ, ಅದು ಕೂಡ ತನ್ನ ವೃತ್ತವನ್ನು ಮುಗಿಸ್ಕೊಂಡು ಬಂದು ಫಟಾರದ. ಆಗ ಯಾರೋ ಮನುಷ್ಯ ಅವನು ಹೊಡೆದ್ಬಿಟ್ಟ ನಮ್ಮನ್ನ ಅಂತ ಹೇಳ್ತೀವಿ ನಾವು. ನಮ್ಮನ್ನು ಯಾರೂ ಹೊಡೆಯೋದಿಲ್ಲ, ನಮ್ಮನ್ನು ಯಾರೂ ಬಡಿಯೋದಿಲ್ಲ, ನಮ್ಗೆ ಯಾರು ಒಳ್ಳೇದು ಮಾಡೋದಿಲ್ಲ. ನಮಗೆ ನಾವೇ ಒಳ್ಳೇದು ಮಾಡ್ಕೊಳ್ಳೋದು, ನಮಗೆ ನಾವೇ ಕೆಟ್ಟದ್ದು ಮಾಡ್ಕೊಳ್ಳೋದು. ಮನುಷ್ಯನಿಗೆ ಅದು ಗೊತ್ತಾಗೋದಿಲ್ಲ. ಸಾಯಂಕಾಲದ ಹೊತ್ತಿಗೆ ಒಬ್ಬ ಮನುಷ್ಯನಿಗೆ ಅಜೀರ್ಣ ಆಗಿದೆ ಅಂದ್ರೆ ಏನರ್ಥ? ಮಧ್ಯಾಹ್ನ ಅವನು ರುಚಿಯಾಗಿತ್ತು ಅಂತ ಹೇಳಿ ಜಾಸ್ತಿ ಕತ್ತರಿಸ್ಬಿಟ್ಟಿದ್ದಾನೆ ಅಂತ ಅರ್ಥ. ಈ ಕರ್ಮ ಅಂತ ಹೇಳ್ತಕ್ಕಂಥದ್ದು ಬಹಳ ಪ್ರಬಲವಾದ್ದು. ನಾವು ಅದ್ರ ಬಗ್ಗೆ ಸಾಕಷ್ಟು ಎಚ್ಚರಿಕೆಯಿಂದ ಇರೋದಿಲ್ಲ. ಯದ್ವಾ ತದ್ವಾ ಕರ್ಮ ಮಾಡ್ತೀವಿ, ಯದ್ವಾ ತದ್ವಾ ಪ್ರತಿಕ್ರಿಯೆಗಳನ್ನು ಅನುಭವಿಸ್ತಾ ಇರ್ತೀವಿ.
ಎಡ್ಗರ್ ಕೈಸಿ ಅಂತ ನೀವು ಕೇಳಿರ್ಬೋದು, ಮೆನಿ ಮ್ಯಾನ್ಷನ್ಸ್ ಅಂತ ಇರ್ತಕ್ಕಂಥ ಒಂದು ಪುಸ್ತಕ ಓದಿದ್ರೆ ಗೊತ್ತಾಗುತ್ತೆ. ಅವನು ಪಾಶ್ಚಾತ್ಯ ವಿಜ್ಞಾನಿ. ಅವನು ಹಿಂದೆ ಅವನ ಜನ್ಮದ ಕಥೆಯನ್ನು ಅವನೇ ಹೇಳ್ಕೊತಾನೆ. ಹಿಂದೆ ಅವನು ಪಾದ್ರಿಯಾಗಿದ್ದ. ಪಾದ್ರಿ ಅಂದ್ರೆ ಏನು ಗೊತ್ತೇನೋ? ಕ್ರಿಶ್ಚಿಯನ್ ಸನ್ಯಾಸಿ, ನಮ್ಮ ಥರನೇ ಸನ್ಯಾಸಿಯಾಗಿದ್ದ ಅವನು. ಸನ್ಯಾಸಿ ಆಗಿದ್ದು ಸನ್ಯಾಸ ಜನ್ಮವನ್ನು ಸರಿಯಾದ ರೀತಿಯಲ್ಲಿ ಅವನು ಮಾಡಲಿಲ್ಲ. ಆದ್ರಿಂದ ಪುನಃ ಅವನು ಒಂದು ವಿಜ್ಞಾನಿಯಾಗಿ ಹುಟ್ಟಿದ. ಒಂದು ವಿಶೇಷವಾದ ಶಕ್ತಿ ಇತ್ತು ಅವನಲ್ಲಿ. ಏನಂತಂದ್ರೆ ಕೃತಕ ಸುಪ್ತಾವಸ್ಥೆಗೆ ಹೋಗ್ತಾ ಇದ್ದ. ಕೃತಕವಾಗಿ ಆ ನಿದ್ರಾವಸ್ಥೆಗೆ ಹೋದಾಗ ಅವನನ್ನು ಯಾರು ಏನು ಪ್ರಶ್ನೆ ಕೇಳಿದ್ರೂ ಉತ್ತರ ಕೊಡ್ತಾ ಇದ್ದ. ಎರಡು ಜನ್ಮಗಳ ಹಿಂದೆ, ಹಿಂದಿನ ಒಂದು ಮೂರನೇ ಜನ್ಮದ ಹಿಂದಿನವರೆಗೂ ಕೂಡ ಅವನು ಉತ್ತರವನ್ನು ಕೊಡ್ತಾ ಇದ್ದ. ಒಂದ್ಸತಿ ಒಂದು ಹುಡುಗಿ ಬಂದು ಪ್ರಶ್ನೆ, ಆ ಹುಡುಗಿಯ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಹುಡುಗಿ ಅಂತಂದ್ರೆ ಒಳ್ಳೆ ಪುಳಿಮೂಟೆ ಇದಾಗಿದ್ದಾಳೆ ಅವಳು. ಯಾತಕ್ಕೋಸ್ಕರ ಆ ಥರ ಪುಳಿಮೂಟೆ ಆಗಿದ್ದಾಳೆ ಅಂತಂದ್ರೆ ಗೊತ್ತಿಲ್ಲ ಯಾರಿಗೂ. ಎಷ್ಟೋ ಔಷಧ ಎಲ್ಲ ಕೊಡ್ತಾರೆ, ಊಟ ಕಡಿಮೆ ಮಾಡ್ತಾಳೆ, ಏನು ತಿನ್ನೋದೇ ಇಲ್ಲ. ಆಮೇಲೆ ಸ್ಲಿಮ್ಮಿಂಗ್ ಪ್ರಾಸೆಸ್ ಅದೇನೇನೋ ಇರುತ್ತಲ್ಲ, ಅದೇನೇನೋ ಮಾಡ್ತಾರೆ. ಏನು ಮಾಡಿದ್ರು ಹುಡುಗಿ ಮಾತ್ರ ಓದ್ಕೋತಾಳೆ ಓದ್ಕೋತಾಳೆ ಇದ್ದಾಳೆ. ಓದ್ಕೊಂಡಿರೋ ಹುಡುಗಿನ ಯಾರು ಮದುವೆ ಮಾಡ್ಕೋತಾರೆ? ಅದಕ್ಕೋಸ್ಕರ ಆ ಪೇರೆಂಟ್ಸ್ ತಗೊಂಬಂದ್ಬಿಟ್ಟಿದೆ ಇಲ್ಲಿ ತೋರಿಸಿ, ಇಲ್ಲಾರು ಕಾರಣ ಕೇಳೋಣ ಅಂತ. ಆಗ ಅವನು ಎಡ್ಗರ್ ಕೈಸಿ ಆ ಸುಪ್ತಾವಸ್ಥೆಗೆ ಹೋಗ್ಬಿಟ್ಟಿದೆ ಹೇಳ್ತಾನೆ, ಇವಳು ಹಿಂದಿನ ಜನ್ಮದಲ್ಲಿ ಒಳ್ಳೆ ಆಟಗಾರ್ತಿಯಾಗಿದ್ಲು. ಆಗ ಇವಳು ತನ್ನ ಸ್ನೇಹಿತೆಯರೆಲ್ಲ ಆಗ್ಬೋದು ಅಥವಾ ಇತರ ಹೆಂಗಸರು ಯಾರು ಬೇಕಾದ್ರೂ ದಪ್ಪ ದಪ್ಪದ ಹೆಂಗಸರೆಲ್ಲ ಇರ್ತಾರಲ್ಲ, ಅವ್ರನ್ನೆಲ್ಲ ನೋಡಿ ವಿಚಿತ್ರವಾದ ರೀತಿಯಲ್ಲಿ ತಮಾಷೆ ಮಾಡ್ಕೋತಾ ಇದ್ಲಂತೆ. ಎಲ್ಲೋ ಒಂದು ಸರ್ತಿ ಎರಡು ಸರ್ತಿ ತಮಾಷೆ ಮಾಡ್ಬೋದು, ಮನುಷ್ಯ ಮನುಷ್ಯ ಅಂದ್ಮೇಲೆ ತಮಾಷೆ ಮಾಡ್ತಿರೋಕ್ಕಾಗತ್ಯಾ? ತಮಾಷೆ ಮಾಡ್ಕೋತಾರೆ, ಸಂತೋಷ ಪಡ್ತಾರೆ, ಮುಗಿದೋಯ್ತು. ಇದು ಹಾಗಲ್ಲ, ಅವಳಿಗೊಂದು ಚಾಳಿ, ಎಲ್ಲರನ್ನು ತಮಾಷೆ ಮಾಡಿ ಸಾಯೋವರೆಗೂ ತಮಾಷೆ ಮಾಡ್ತಾನೆ ಇರೋದು. ಅದರ ಪರಿಣಾಮವಾಗಿ ಎಲ್ಲರ ಶಾಪ ಅವಳಿಗೆ ತಗುಲಿಬಿಟ್ಟಿದೆ. ಏನಂತಂದ್ರೆ ಊದ್ತಾ ಬರೋದು. ಇದು ಬಹಳ ಅದ್ಭುತವಾದಂಥ. ಮೊನ್ನೆ ತಾನೇ ನಾನೊಂದು ವರ್ತಮಾನ ಕೇಳಿದೆ, ಧಾರವಾಡ ಸೈಡ್ನಲ್ಲಿ ಒಂದು ಹುಡುಗಿ ಕುಳ್ಳಿ, ಅವಳು ಕುಳ್ಳಿನ ಯಾರು ಮದುವೆ ಮಾಡ್ಕೋತಾರೆ? ಆದ್ರಿಂದ ಅವ್ರು ಹೋಗಿ ಏನು ಮಾಡೋದು, ಈ ಥರ ಆಗ್ಬಿಟ್ಟಿದೆ, ದಯವಿಟ್ಟು ಒಂದು ದಾರಿ. ಆ ಜ್ಞಾನಿಗಳು ದಿವ್ಯ ದೃಷ್ಟಿಯಿಂದ ಹೇಳ್ತಾರೆ, ನೋಡಿ ನೀವು ಈ ಹುಡುಗಿಗೆ ಚೆನ್ನಾಗಿ ಮೇಕಪ್ ಮಾಡಿಬಿಟ್ಟು ಸುಂದರವಾಗಿ ಅಲಂಕಾರ ಮಾಡಿಬಿಟ್ಟು ಈ ನಮ್ಮ ಮುಖ್ಯವಾದ ಮಾರ್ಗ ಇದೆಯಲ್ಲ ರಸ್ತೆನಲ್ಲಿ ಉದ್ದಕ್ಕೂ ನಡ್ಸ್ಕೊಂಡು ಹೋಗಿ ನಡ್ಸ್ಕೊಂಡು ಬಂದ್ಬಿಡಿ ನಿಮ್ಮ ಮನೆಗೆ, ಅಷ್ಟೇನೆ. ಒಂದು ವರ್ಷ ಈ ಥರ ಮಾಡಿ. ಮೊದಲೇ ಕುಳ್ಳಿ, ಅವಳಿಗೆ ಅಲಂಕಾರ ಬೇರೆ, ಸಾಲದಕ್ಕೆ ರಸ್ತೆಯಲ್ಲಿ ಕರ್ಕೊಂಡು ಹೋಗ್ಬೇಕಂತೆ. ಹೇಗಿರುತ್ತೆ ನೋಡಿ, ಅದು ಮಾಡ್ತಾರೆ ಅವರಂತೆ. ಅದೇ ಥರ ಮಾಡಿದ್ರಂತೆ. ಮಾಡಿದ್ರೆ ಬರ್ತಾ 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 ಅವಳು ಬೆಳಿಗ್ಗೆ ಶುರು ಆಗ್ತಾಳೆ, ಮದುವೆ ಆಗ್ತದೆ, ಚೆನ್ನಾಗಿ ಆಗ್ಬಿಡ್ತಾಳೆ. ಆಮೇಲೆ ಆ ಜ್ಞಾನಿಗಳು ಹೇಳಿದ್ರಂತೆ, ಇವಳು ಇಂತಿಂಥ ಕೆಲವು ತಪ್ಪುಗಳನ್ನೆಲ್ಲ ಮಾಡಿದಾಳೆ ಹಿಂದಿನ ಜನ್ಮದಲ್ಲಿ, ಅದರ ಪರಿಣಾಮವಾಗಿ ಈ ಥರ ಆಗಿದೆ, ಇದನ್ನ ಅವಳು ಈ ಜನ್ಮ ಇಡೀ ಅನುಭವಿಸಲೇಬೇಕಾಗಿತ್ತು. ಅದಕ್ಕೆ ನಾನೇನು ಉಪಾಯ ಮಾಡಿದೆ, ಈ ಥರದ್ದು ಹೇಳ್ಬಿಟ್ಟಿದ್ದೆ, ಒಂದೇ ವರ್ಷದಲ್ಲಿ ಆ ಪನಿಷ್ಮೆಂಟನ್ನು ಅನುಭವಿಸುವಾಗ ಮಾಡಿಬಿಟ್ಟೆ. ಎಲ್ಲರೂ ತಮಾಷೆ ಮಾಡಿ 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 ಎಲ್ಲರ ಬಾಯಿಗೆ ಹೋಯ್ತದು. ಬಾಯಲ್ಲಿ ಹೋದ್ದು ಅವ್ರ ಮನಸ್ಸಿಗೆ ಹೋಗುತ್ತೆ, ಪುನಃ ಅವರೆಲ್ಲ ಅನುಭವಿಸೋದಕ್ಕಿರುತ್ತೆ. ಮಾಡಿದವ್ರ ಪಾಪ ಆಡಿದವ್ರ ಬಾಯಿ ಮೇಲೆ. ಆಮೇಲೆ ಹಾಗೇನೆ ಆಡಿದವರಿಗೂ ಕೂಡ ಬಂದ್ಬಿಡ್ತದೆ. ಆ ನೋಡಿ ಆ ಹುಡುಗಿ ದಪ್ಪದ ಹುಡುಗಿಗೆ ಏನಾಯ್ತು ಕತಿ, ಸುಮ್ಮನೆ ಆಡ್ಕೊಂಡ್ಲು ಬಂತು ಅವಳಿಗೇನೆ ಪಚೀತಿ.
ಇದೆಲ್ಲ ನಡೆದದ್ದು. ಇನ್ನೊಬ್ರು ಭಕ್ತರು, ನಮ್ಮ ಭಕ್ತರು ಬಹಳ ಚೆನ್ನಾಗಿದೆ, ಅವರು ಕೂಡ ಅದೇ ಜ್ಞಾನಿಗಳನ್ನು ಹೋಗಿ ಕೇಳಿದ್ರಂತೆ, ನಮ್ಮ ಮಗ ಪರ ಇದು ಅಂತ ಹೇಳ್ತಾರೆ ಅದಕ್ಕೆ ಅಂತಂದ್ರೆ ಅಲ್ಲ, ಒಂದು ಕಾಲು ಬಿದ್ದು ಪೋಲಿಯೋ ಆಗ್ಬಿಟ್ಟು ಒಂದು ಕೈ ಕುಂಟ್ಕೊಂಡು ನಡೀತಾನೆ, ಪುಣ್ಯಕ್ಕೆ ಪೂರ್ತಿ ಹೋಗಿಲ್ಲ ಅದು, ಕುಂಟ್ಕೊಂಡು ಕುಂಟ್ಕೊಂಡು ನಡೀತಾ ಇದ್ದಾನೆ, ಚೆನ್ನಾಗಿದ್ದಾನೆ ಹುಡುಗ, ಬಹಳ ಒಳ್ಳೆ ಹುಡುಗ, ಈತ ಯಾತಕ್ಕೆ ಬಂದಿದೆ? ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಹಿಂದಿನ ಜನ್ಮದಲ್ಲಿ ಒಂದು ಹಸುವಿನ ಕಾಲನ್ನ ಇವನ ಮೂಲಕ ಮುರಿಸಿದ್ರಿ, ಅವನು ಮುರಿದವನು, ನೀವು ಮುರಿಸಿದವರು, ಆದ್ರಿಂದ ಈ ಜನ್ಮದಲ್ಲಿ ಅವನೇ ನಿಮಗೆ ಮಗನಾಗಿ ಹುಟ್ಟಿದಾನೆ, ಅವನು ಕಾಲು ಮುರ್ಕೊಂಡಿದ್ದಾನೆ, ನೀವು ದುಃಖ ಪಡ್ತಾ ಇದ್ದೀರಿ. ನಿಮ್ಮ ಮಗ ಆದ್ರಿಂದ ತಾನೇ ನಾವು ದುಃಖ ಪಡೋದು. ನೋಡಿ, ಇನ್ನೊಬ್ಬರ ಮಗನಿಗೆ ಆಗಿಬಿಟ್ಟಿದ್ರೆ ನಾವು ದುಃಖ ಆಗುತ್ತೆ. ಮಾಡಿಸಿದ್ದಕ್ಕೆ ಈ ಅನುಭವ, ಮಾಡಿದವನಿಗೆ ಸ್ವತಃ ಆ ಅನುಭವ. ತಗೊಳ್ಳಿ, ಹೇಗಿದೆ ಕರ್ಮ, ಕುಟ್ಕೊಂಡು ಹೇಗೆ ಬರ್ತದೆ.